ಮೇಡಮ್ ನಮಸ್ತೆ.
ನಮಸ್ಕಾರ ನಮಸ್ಕಾರ
ಮ್ಯಾಮ್, ನಮಗೆ ನಿಮ್ಮ ಬಗ್ಗೆ ಸಣ್ಣದಾಗಿ ಕಿರು ಪರಿಚಯ ಮಾಡಿಕೊಡ್ತೀರಾ?
ನನ್ನ ಹೆಸರು ದೀಕ್ಷಿತಾ ಅಂತ. ಆ, ಮೂಲತಃ ಮಾಗಡಿ ಅವಳೇ. ಇಲ್ಲಿ ವಾಸವಿ ಸ್ಕೂಲನ್ನೇ ಟೆಂತ್ ಸ್ಟ್ಯಾಂಡರ್ಡ್ ತನಕ ಓದಿದ್ದು. ಆಮೇಲೆ ಪಿ ಯು ಎಲ್ಲ ಬೆಂಗಳೂರಲ್ಲೇ ಮಾಡಿದ್ದು. Next M B B S M B B S Victoria ಹಾಸ್ಪಿಟಲಲ್ಲಿ ಮಾಡಿದ್ದು.
ಹಾಂ.
ಅದಾದಮೇಲೆ ಒಂದು ವರ್ಷ ಚನ್ನಪಟ್ಟಣ ಹತ್ರ ವರ್ಕ್ ಮಾಡಿದ್ದೀನಿ ಗೌರ್ಮೆಂಟ್ ಹಾಸ್ಪಿಟಲ್ಲಿ. ಅದಾದಮೇಲೆ ಬಿ ಜಿ ದೊಡ್ಡಿ ಇದೆಯಲ್ಲ ನಮ್ಮದೇ ತಾಲೂಕಲ್ಲಿ, ಅಲ್ಲೂ ಕೂಡ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ವರ್ಕ್ ಮಾಡಿದ್ದೀನಿ.
ಹ್ಞೂ
ಅದಾದಮೇಲೆ ಇವಾಗ ನಾನು exam P G P G preparations ಮಾಡ್ತಾಯಿದ್ದೀನಿ.
ಮ್ಯಾಮ್, ನೀವು ಇದೇ ಸ್ಕೂಲಲ್ಲಿ ಚಿಕ್ಕ ಓದಿ ಬಂದಿದ್ದೀರಿ, ತುಂಬ ಖುಷಿ ಆಯಿತು. ಇಷ್ಟು ನೀವೇ ಇಲ್ಲಿ ಓದಿ ಮತ್ತೆ ಸ್ಟೂಡೆಂಟಾಗಿ ಇಲ್ಲಿ ಡಾಕ್ಟ್ರಾಗಿ ಬಂದಿದ್ದೀರಾ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಮತ್ತು ಮ್ಯಾಮ್, ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಮಾಹಿತಿ.
ಮೊದಲನೇದಾಗಿ ನಮ್ಮ ಸ್ಕೂಲವ್ರಿಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಈ ಸ್ಕೂಲಿಗೆ ನಾನು ಜಾಯ್ನ್ ಆಗಿದ್ದು ಫಿಫ್ತ್ ಸ್ಟ್ಯಾಂಡರ್ಡ್ಗೆ. ಫಿಫ್ತಿಂದ ಟೆಂತ್ವರೆಗೂ ಲೈಕ್ ಸ್ಕೂಲ್ ಕಡೆಯಿಂದ ತುಂಬ ಸಪೋರ್ಟ್ ಸಿಕ್ಕಿದೆ. ಈಗ ಒಂದು ಮಾತಾಡ್ಬೇಕಾದ್ರೆ ಏನಿದೆ, ಲೈಕ್ ಕಾನ್ಫಿಡೆನ್ಸು, ಸ್ಟೇಜ್ ಫಿಯರ್ ಇಲ್ಲದೆ ಇದೆಲ್ಲ ಬಂದಿರೋದು ಸ್ಕೂಲಿಂದಲೇ.
ಹ್ಞೂ
ಸ್ಕೂಲಲ್ಲಿ ಮುಂಚಿಂದನೂ ಎಸ್ ಸಿ ಸಿ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ರು. ಆ, ಚಿಕ್ಕದಾಗಿ ಒಂದು ಚಿಕ್ಕ ಸ್ಪೀಚಸ್ ಮಾಡೋದು, ಸಾಂಗ್ ಹೇಳೋದು, ಆ ಥರ ಎಲ್ಲ.
ಹ್ಞೂ
ಯಾಕೆಂದರೆ ನಮ್ಮ ನಮ್ಮ ಏಜಲ್ಲಿ ನಾವು ಸ್ಟೇಜ್ ಮೇಲೆ ಬಂದು ಆ ಒಂದು ಮಾತಾಡಬೇಕು, ಆ ಒಂದು ಎಬಿಲಿಟಿ ನಮಗೆ ಬರಬೇಕು ಅನ್ನೋದಕ್ಕೋಸ್ಕರ. That has played a very good role in my life ಅಂತ ಹೇಳ್ತೀನಿ. ಅದರಿಂದ ತುಂಬ ಕಾನ್ಫಿಡೆನ್ಸ್ ಇಷ್ಟ ಲೈಕ್ ನನಗೆ ಜಾಸ್ತಿ ಆಯಿತು. ಅದಾದಮೇಲೆ ಇನ್ನು ಇಲ್ಲಿ ಪ್ರತಿಭಾ ಕಾರಂಜಿ ಅಂತ ನಡೀತಾ ಸ್ಪೀಚಸಲ್ಲಿ, ಡಿಬೇಟ್ಸಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆ.
ಹಾಂ,
ಸೊ ಅದರಲ್ಲೂ ನನ್ನ ಸ್ಕೂಲ್ ನಂಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ.
ಸೊ ನಮ್ಮ school I think like major role play ಮಾಡಿದೆ ವಾಸವಿ ಸ್ಕೂಲ್ ಅಂತ ಹೇಳ್ತೀನಿ.
ವಾಸವಿ ಸ್ಕೂಲ್. ಹ್ಞೂ
ಇವನ್ ನಮ್ಗೆ ಬಂದಿರೋ ಸಂಸ್ಕೃತಿ ಆಗಿರ್ಬೋದು ಎಲ್ಲ ಕೂಡ ನಮ್ಮ ಸ್ಕೂಲಲ್ಲಿ ಒಂಥರ ಹೋಲಿಸ್ಟಿಕ್ ಆಗಿ ಡೆವಲಪ್ಮೆಂಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಸ್ಪೋರ್ಟ್ಸ್ ಇರ್ಬೋದು, ನಮ್ಮ ಸಂಸ್ಕೃತಿನ ಕಾಪಾಡೋದ್ರಲ್ಲಿರ್ಬೋದು. ಅವಾಗೆಲ್ಲ ನಾವು ಡೈಲಿ ಬಳೆ ಹಾಕೊಂಬರ್ಬೇಕಿತ್ತು, ಕುಂಕುಮ ಇಟ್ಕೊಂಬರ್ಬೇಕಿತ್ತು.
ಹಾಂ, ಕಂಟಿನ್ಯೂ ಇದೆ, ಕಂಟಿನ್ಯೂ ಈಗಲೂ ಇದೆ.
ಡೋರ್ ಹಾಂ ಡೋರ್ ತನಕ ಬರೋ ತನಕ ನಾವು ಡೋರ್ನ ಮುಟ್ಟಿ ಬರಬೇಕಿತ್ತು. ಇವಾಗಲೂ ಅಷ್ಟೇ, ನಾನು ಇವತ್ತು ಡೋರಿಗೆ ಬಂದಿದ ತಕ್ಷಣ I was just like ಸಡನ್ನಾಗಿ ಕೈ ಕೆಳಗೆ ಹೊರಟೋಯ್ತು, ಅದು ಗೊತ್ತಿಲ್ಲ.
ಸಡನ್ ಆಗಿ.
ಇವನ್ ನಾವು ಎಲ್ಲೇ ಹೋಗ್ಬೇಕು, ಇವಾಗ ಸ್ಟೇಜ್ ಹತ್ತಕ್ಕೆ ಹೋದ್ನಾ ಬರುತ್ತೆ. ನಾನೇನಾದ್ರು ಒಳ್ಳೆ ಏನೋ ಹೊಸ ಕ ಏನಾದರೂ ಪ್ರೋಗ್ರಾಮಿಗೆ ಹೋದ್ನಾ ತಾನಾಗಿ ತಾನೇ ಬರುತ್ತೆ.
ಹ್ಞೂ ಕಲ್ತು ಏನು ಕಲ್ತ್ಕೊಂಡ್ ಬಂದಿರ್ತಾರೆ ಅದು.
because ನಾವು ಚಿಕ್ಕ ವಯಸ್ಸಿಂದ ಏನು ರೂಢಿ ಮಾಡ್ಕೊಂಡಿರ್ತೀವೋ ಅದೇ ಬರುತ್ತೆ. So in that aspect my school has played a very big role ಅಂತ.
ನಿಮ್ಮ ಫೇವ್ರೇಟ್ ಟೀಚರ್ ಇಲ್ಲಿ ಯಾರು?
ಹ್ಞೂ ಫೇವ್ರೆಟ್ ಅಂತ ಯಾರೂ ಇಲ್ಲ, ಎಲ್ಲರೂ ಫೇವ್ರೇಟೇ. ಯಾಕೆಂದರೆ ಎವ್ರಿಬಡಿ ನನ್ನ ನನಗೊಂದು ಚಿಕ್ಕ ಎಲ್ಲನೂ ಒಂದು ಚಿಕ್ಕ ವಿಷಯ ಏನು ಬಂದ್ರೂ ನನಗೆ ಹೋಗಿ ನಾನು ಅವ್ರ ಹತ್ರ ಹೇಳಿದಾಗ ಸಾಲ್ವ್ ಮಾಡ್ತಾಯಿದ್ರು.
ಎಸ್ಪೆಷಲ್.
ನನಗೆ ಏನೇ ಪ್ರಾಬ್ಲಮ್ ಇದ್ದರು, ಏನೇ ಇದ್ದರು, ನನಗೆ ಏನಾದರೂ ಬೇಜಾರಾಗಿದ್ದರು, ಸ್ಟಡೀಸಲ್ಲಿ ಏನಾದರೂ ತುಂಬ ಕ್ವಶನ್ಸ್ ಕೇಳ್ತಾಯಿದ್ದೆ. ಆವಾಗ ನಾನು ಸೆವೆಂತ್ ಏಯ್ತಲ್ಲಿ ಇದ್ದಾಗಂತೂ ತುಂಬಾ ಕ್ವಶನ್ಸ್ ಕೇಳ್ತಿದ್ದೆ. ನನ್ನ ಕ್ವಶನ್ಸ್ ಟಾರ್ಚರ್ನ ಆ್ಯಕ್ಚುಲಿ ಅವರು ತಡ್ಕೊಂಡಿದ್ದಾರೆ, ಅದಕ್ಕೆ ನಾನು thanks ಹೇಳಬೇಕು. ಎಲ್ಲದಕ್ಕೂ ಆನ್ಸರ್ ಮಾಡೋರು. ತುಂಬ I think like ಎಲ್ಲ ವಿಷಯದಲ್ಲಿ ನಂಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಯಾವಾಗಲೂ ಎಂಕರೇಜ್ ಮಾಡ್ಬೋದು, ದೀಕ್ಷಿತಾ ನೀನು ಇದನ್ನು ಮಾಡ್ತೀಯಾ ಅನ್ನೋದೊಂದು ಲೈಕ್ ನನ್ನ ಬಗ್ಗೆ ನನಗಷ್ಟು ಕಾನ್ಫಿಡೆನ್ಸ್ ಬಂದಿದೆ ನಮ್ಮ ಟೀಚರ್ಸಿಂದ. ಸೊ ಎವ್ರಿಬಡಿ, ಎಲ್ಲ ಟೀಚರ್ಸು, ಇವನ್ ನಾನು ನಾನು ಇಲ್ಲಿಗೆ ಸೇರಿದ ಫಿಫ್ತಿಂದ ಇರ್ಬೋದು, but even S L K G U K G teachers ಕೂಡ ನನಗೆ ಬಂದು ನಾನು ಅವ್ರನ್ನ ಮಾತಾಡಿಸ್ತಿದ್ದೆ, ಅವ್ರ ನನ್ನ ಜೊತೆ ಒಡನಾಟ ಇತ್ತು.
ಹ್ಞೂ
ಎಲ್ಲ ಟೀಚರ್ಸ್ ನನ್ನ ಜೊತೆ ತುಂಬ ಚೆನ್ನಾಗಿದ್ರು. Even Vasanth Kumar sir, P T sir ಆಗಿರ್ಬೋದು, ನಮ್ಮೆಲ್ಲ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. Like nobody is favourite, every Vasavi school is my favourite.
Ma'am, ಯಾರಾದರೂ ನಿಮ್ಮ ನಿಮ್ಮ ಜೊತೆ ಓದಿದಂಥ ಮಕ್ಕಳುಗಳು ಅವರು ಇವಾಗ ಏನು ಮಾಡ್ತಾ ಇದ್ದಾರೆ?
ಹಾಂ
ಅವರು ಬೇರೆ ಬೇರೆ ಇದರಲ್ಲಿ ಇದ್ದಾರಲ್ಲ, ಅವ್ರು ಟಚಲ್ಲಿದ್ದೀರಾ?
ಹಾಂ
ಬೇರೆ ಬೇರೆ ಯಾವುದು ಇದರಲ್ಲಿದ್ದಾರೆ?
ಹಾಂ ನಮ್ಮ ಜೊತೆ ಓದೋರು ಒಂದು ಇಬ್ಬರು ಡಾಕ್ಟರ್ಸ್ ಆಗಿದ್ದಾರೆ ನಮ್ಮ ಬ್ಯಾಚ್ಮೇಟ್ಸು.
ಹ್ಞೂ.
ಆಮೇಲೆ ಇಂಜಿನಿಯರ್ಸ್ ತುಂಬ ಜನ ಇದ್ದಾರೆ. ಬೇರೆ ಬೇರೆ ಫೀಲ್ಡಲ್ಲೆಲ್ಲ ವರ್ಕ್ ಮಾಡ್ತಿದ್ದಾರೆ. ಅವಾಗವಾಗ ಈ ಥರ ಗೆಟ್ ಟುಗೆದರ್ ಅಂತ ಮಾಡಿದಾಗ ಮೀಟ್ ಮಾಡ್ತೀವಿ. ಚೆನ್ನಾಗಿದೆ ಫ್ರೆಂಡ್ಸ್. ಲೈಕ್ ಸ್ಕೂಲಲ್ಲಿ ಒಂದು ಆ ಫ್ರೆಂಡ್ಶಿಪ್ ವಾತಾವರಣ ಆಗಿರ್ಬೋದು, ಎಲ್ಲ ಅದೆಲ್ಲ ಚೆನ್ನಾಗಿತ್ತು ಸ್ಕೂಲ್ ಲೈಕ್. ಆಮೇಲೆ ಎವ್ರಿ ರಾಖಿ ಫೆಸ್ಟಿವಲ್ಗೆ ರಾಖಿ ಫೆಸ್ಟಿವಲ್ಲ ಸೆಲೆಬ್ರೇಟ್ ಮಾಡ್ತಿದ್ರು. ಒಂದು ಬ್ರದರ್ಹುಡ್ ಅನ್ನೋ ಒಂದು ಬಾಂಧವ್ಯ ಸ್ಟೂಡೆಂಟ್ಸ್ ಮಧ್ಯೆ ಬೆಳೀಲಿ ಅಂತ.
ಹೌದು.
Everything has played a very important.
ಈಗಿನ ವಾಸವಿ ಸ್ಕೂಲ್ ಮಕ್ಳುಗಳಿಗೆ ಏನು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀರಾ? ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಏ ಲೈಕ್ ಏ ಅವ್ರು ನಮ್ಮ ನಮ್ಮ ಸ್ಕೂಲ್ ಮಕ್ಕಳು ಏನೇನೂ ಫಾಲೋ ಮಾಡೋದು ಬೇಕಾಗಿಲ್ಲ. ಜಸ್ಟ್ ನಮ್ಮ ಸ್ಕೂಲವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಿದ್ರೆ ಸಾಕು.
ಆಟೋಮೆ
because ನಮ್ಮ ಸಂಸ್ಕೃತಿ ಕಲಿಸ್ಕೊಡ್ತಾರೆ, ನಮ್ಮ ಓದಿನ ಬಗ್ಗೆ ತುಂಬ ಗಮನ ಕೊಡ್ತಾರೆ.
ಹ್ಞೂ. ಹೌದು.
ಎಕ್ಸ್ಟ್ರಾ ಬೇಕು ಅಂದರೆ ರಿಸೋರ್ಸ್ ಪರ್ಸನ್ಸ್ ಎಲ್ಲ ಕರೆಸಿ ಪಾಠ ಮಾಡಿಸ್ಕೊಡ್ತಿದ್ರು ನಾವು ಟೆಂತಲ್ಲಿದ್ದಾಗ.
ಹ್ಞೂ.
ನನ್ಗೆ ಇವಾಗಷ್ಟು ಗೊತ್ತಿಲ್ಲ, ಬಟ್ ಇವಾಗಲೂ ಇರುತ್ತೆ. ನಾವು ಅವಾಗ ಫಿಫ್ಟೀನ್ ಇಯರ್ಸ್ ಬ್ಯಾಕೇ ನಮಗೆ ರಿಸೋರ್ಸ್ ಪರ್ಸನ್ನ ಕರೆಸಿ ನಮಗೆ ಪಾಠ ಮಾಡಿಸ್ತಾಯಿದ್ರು ಟೆಂತ್ಗೆಲ್ಲ.
ಓಕೆ ಓಕೆ.
ಸೊ ಅದೆಲ್ಲ ತುಂಬ ಯೂಸ್ಫುಲ್ ಆಗಿದ್ರು.
ಹಾಂ ಹಾಂ.
ಆಮೇಲೆ ಒಂದು ಡ್ಯಾನ್ಸ್ ಆಗಿರ್ಬೋದು, ಬೇರೆ ಕಾಂಪಿಟೇಷನ್ ಆಗಿರ್ಬೋದು, ಈಗ ಪ್ರತಿಭಾ ಕಾರಂಜಿ ಆ ಥರ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಏನೇ ಬಂದರೂ ತುಂಬ ಎಂಕರೇಜ್ ಮಾಡ್ತಾರೆ.
ಹ್ಞೂ
ಸ್ಕೂಲ್ ಕಡೆಯಿಂದ ಲೈಕ್ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟು ಕೊಟ್ಟು ಕಳಿಸ್ತಾಯಿದ್ರು.
ಹ್ಞೂ.
ಇದೆಲ್ಲ ಲೈಕ್ ತುಂಬ ಹೋಲಿಸ್ಟಿಕ್ಕಾಗಿ ನಮ್ಮನ್ನು ಡೆವಲಪ್ ಮಾಡುತ್ತೆ. ಡಿಸಿಪ್ಲಿನು ಅಷ್ಟೇ, ತುಂಬ ಡಿಸಿಪ್ಲಿನ್ ಕಲಿಸೋರು. ಪಿ ಟಿ ಸರ್ ಅಂತೂ is very this about Panchakshari sir ಅಂತಂದ್ರೇ is discipline, ಅದನ್ನು ಕಲಿಸ್ಕೊಡ್ತಿದ್ರು.
Panchakshari sir.
ಆಮೇಲೆ ಮೆಡಿಟೇಷನ್ಗೆ ತುಂಬ ಒತ್ತು ಕೊಡ್ತಿದ್ರು ನಮ್ಮ ಸ್ಕೂಲಲ್ಲಿ.
ಹ್ಞೂ ಹ್ಞೂ.
ನಿಜವಾಗ್ಲೂ ಅವಾಗ ನಮ್ಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಬಟ್ ಇವಾಗ ಯೋಗ ಮೆಡಿಟೇಷನ್ ಮಾಡಬೇಕು ಅಂತ ಇವನ್ ಫಾರಿನರ್ಸ್ ಲೈಕ್ ನಾವು ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು ಅಂತ ಎಲ್ಲ ಮಾಡ್ತಿದ್ದಾರೆ.
ಅರ್ಥ ಆಗ್ತಾ ಹ್ಞೂ ಹ್ಞೂ.
ಅದೆಲ್ಲ ನಮ್ಗೆ ಮುಂಚಿಂದ ಹಾಂ.
ಇದನ್ನ ಅವರು ತರ್ಟಿ ಇಯರ್ಸ್ ಮುಂಚೆನೇ ಮಾಡಿಬಿಟ್ಟಿದ್ದಾರೆ. ಹಾಂ.
ಸೊ ಲೈಕ್ ಒನ್ ಫಿಫ್ತ್ ನಾನು ಇಲ್ಲಿ ಜಾಯ್ನ್ ಆಗಿದಾಗಿಂದ ನಮ್ಮ ಸ್ಕೂಲ್ ಪ್ರತಿ ಶನಿವಾರ ಯೋಗ ಇರ್ತಿತ್ತು, ಮೆಡಿಟೇಷನ್ ಕೂಡ ಇರ್ತಿತ್ತು.
ಹ್ಞೂ ಹ್ಞೂ. ಹ್ಞೂ.
ಎಲ್ಲರಿಗೂ ಮೆಡಿಟೇಷನ್ ಮಾಡಿಸ್ತಿದ್ರು, ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗಲಿ ಅಂತ. ಸೊ ಓವರಾಲ್ ಬೇಸಿಕ್ ಏನು ಹೇಳಿದ್ರೆ, ನಮ್ಮ ಸ್ಕೂಲವ್ರು ಏನೇ ಹೇಳಿದ್ರು ನನ್ನ ನಮ್ಮ ನನ್ನ ಜೂನಿಯರ್ಸು ಯಾವುದು ನಮ್ಮ ಸ್ಕೂಲವ್ರು ಯಾಕಪ್ಪ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ದರೆ ಖುಷಿಯಾಗಿ ಅದನ್ನು ಸ್ವೀಕರಿಸಲಿ, ಅದನ್ನು ಖುಷಿಯಿಂದ ಮಾಡಲಿ, ಮುಂದೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಖುಷಿ ಆಯ್ತು. ಹ್ಞೂ.
ಲೈಕ್ ನಾವು ಇಲ್ಲಿಂದ ಬೆಂಗಳೂರಿಗೆ ಹೋದಾಗ ಎಷ್ಟೋ ಮಕ್ಕಳಿಗೆ ಕಾನ್ಫಿಡೆನ್ಸ್ ಇರಲ್ಲ ಮಾತಾಡೋದಕ್ಕೆ. ಅವ್ರು ಚೆನ್ನಾಗಿ ಓದ್ಕೊಂಡಿರ್ಬೋದು.
ಓಕೆ ಓಕೆ.
ನಮ್ಮ ರೂರಲ್ ಮಕ್ಕಳಿಗೆ ಕಾನ್ಫಿಡೆನ್ಸ್ ಬರಬೇಕಂದ್ರೆ ಈ ಥರ ತುಂಬ ಡಿಫ್ರೆಂಟ್ ಕೈಂಡ್ಸ್ ಆಫ್ ಇದು ಹೆಲ್ಪ್ ಇರಬೇಕು.
ತುಂಬ ಪ್ರತಿಭಟನೆ ಅಂಥವರಿಂದ ಒಬ್ರು
ಸೊ ಅದೆಲ್ಲ ನಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ. Just listen to Vasavi school teachers ಅಷ್ಟೇ. ಅವ್ರು.